Agni, forever on fire.
Parappana Agrahara ವಿಚಾರಕ್ಕೆ ಸಂಬಂಧಪಟ್ಟಂಥ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು, with FIR copy. With FIR copy ನಮ್ಮ ಬಳಿಯಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದೆ ಇದು. ಅಕ್ರಮ ಚಟುವಟಿಕೆಗಳ ತಾಣವಾಗ್ತಾ ಇದೆಯಾ ಪರಪ್ಪನ ಅಗ್ರಹಾರ? ಜೈಲಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕೋರೇ ಇಲ್ವಾ? ನೋಡಿ, ಈಗ ಯಾರ್ಯಾರನೋ ದಿಕ್ಕಾಪಾಲ್ ಮಾಡಿ ಹಾಕ್ಬಿಟ್ರು. ಯಾರೋ ಇನ್ನು ವಿಲ್ಸನ್ ಗಾರ್ಡನ್ ನಾಗನ ಜೊತೆಲಿ ಕೂತಿದ್ರು ದರ್ಶನ್ನು, ಹಾಗೆ ಹೀಗೆ, ಇನ್ನೊಬ್ಬ ಇದ್ದ, ಅವನ್ಯಾರೋ ಬೇಕ್ರಿ ರಘು ಇದ್ದ, ಹಾಗೆ ಹೀಗೆ ಎಲ್ಲ ಮಾಡಿದ್ರಲ್ವಾ. ಈ renukaswamy ಕೊಲೆ ಆರೋಪಿಗಳು ದಿಕ್ಕಾಪಾಲಾಗ್ಬಿಟ್ರು, ಎಕ್ಸೆಪ್ಟ್ pavitra gowda. Pavitra Gowda ಇವತ್ತಿಗೂ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರೋದು. ಆದರೆ ವಿಲ್ಸನ್ ಗಾರ್ಡನ್ ನಾಗ ಮಾತ್ರ ಬಚಾವ್. ವಿಲ್ಸನ್ ಗಾರ್ಡನ್ ನಾಗನ್ ಏನೂ ಮಾಡಲಿಲ್ಲ. ವಿಲ್ಸನ್ ಗಾರ್ಡನ್ ನಾಗಂದೇ ಇಲ್ಲಿ ಹವಾ ಅಂತ ಹೇಳಿದ್ಮೇಲೆ, ದರ್ಶನ್ಗೆ ಫೆಸಿಲಿಟಿಗಳನ್ನು ಕಲ್ಪಿಸಿದ್ದೇ ವಿಲ್ಸನ್ ಗಾರ್ಡನ್ ನಾಗ ಅಂತ ಹೇಳಿದ್ಮೇಲೆ ನೋಡಿ ಎಷ್ಟು ಧೈರ್ಯ ಈ ಸರ್ಕಾರಕ್ಕೆ. ವಿಲ್ಸನ್ ಗಾರ್ಡನ್ ನಾಗನ್ ಮಾತ್ರ ಏನೂ ಟಚ್ ಮಾಡಲಿಲ್ಲ, ಅಷ್ಟೊಂದು ಧೈರ್ಯ ಅವ್ರಿಗೆ, ಸಿಕ್ಕಾಪಟ್ಟೆ ಧೈರ್ಯ ಅವ್ರಿಗೆ. ಇನ್ನೊಂದು ಕಡೆ ಜೈಲ್ ಮೇಲೆ ರೇಡ್ ಆಯಿತು. ಜೈಲ್ ಒಳಗಡೆ ಏನಿದೆ ಅಂತ ರೇಡ್ ಆಗುತ್ತೆ ಇವತ್ತು. ಯಾವ ರೇಡ್ ಆದಾಗ ನಿಮ್ಗೆ ಆಶ್ಚರ್ಯ ಆಗ್ಬಿಡುತ್ತೆ. ಪೆನ್ಡ್ರೈವ್ ಕೂಡ ಸಿಕ್ಕಿದೆ. ಪ್ರಜ್ವಲ್ ರೇವಣ್ಣ ಬೇರೆ ಅಲ್ಲೇ ಇದ್ದಾನೆ, ಅದು ಬೇರೆ ವಿಚಾರ. ಪೆನ್ಡ್ರೈವ್ ಸಿಕ್ಕಿದೆ ಇಲ್ಲಿ. ಪರಪ್ಪನ ಅಗ್ರಹಾರದ ಮೇಲೆ ದಿಢೀರಂತ ದಾಳಿ ಮಾಡಿದಾಗ ಯಾವ ಜೈಲಲ್ಲಿ ದರ್ಶನ್ ಇಲ್ಲಿವರೆಗೂ ಇದ್ದು ಈಗ ಬಳ್ಳಾರಿಗೆ ಶಿಫ್ಟ್ ಆಗಿರೋದಲ್ವಾ, ಅದೇ ಜೈಲ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದಾಗ ಅಲ್ಲಿ ಸಿಕ್ಕಿರೋ ಐಟಮ್ಸ್ ನೀವು ನೋಡಬೇಕಲ್ಲಿ. ಜೈಲಿನ ಹೈ ಸೆಕ್ಯೂರಿಟಿ ಬ್ಲಾಕ್ನಲ್ಲೇ ಖೈದಿಗಳ ದರ್ಬಾರ್ ಜೋರಾಗಿದೆ. ಹೈ ಸೆಕ್ಯೂರಿಟಿ ಯಾಕೆ ಹಾಗಾದರೆ ಅಂತ ಹೇಳಿದ್ರೆ, ಇವರ ಅಕ್ರಮಗಳ ಆಚೆ ಬರದೇ ಇರಲಿ ಅಂತನಾ, ಅಥವಾ VIP ಖೈದಿಗಳು ಯಾರಾದರೂ ಇದ್ದಾಗ ಅವ್ರಿಗೆ ಅಪಾಯ ಆಗದೇ ಇರಲಿಲ್ಲ ಅಂತ ನಮಗೆ ಗೊತ್ತಿಲ್ಲ. VIP ಖೈದಿಗಳಿದ್ದಾಗ ಅವ್ರಿಗೆ ಹೈ ಸೆಕ್ಯೂರಿಟಿ ಬ್ಲಾಕ್ ಅಂತ ಒಂದಿರುತ್ತೆ. ಅಲ್ಲಿಗೆ ಯಾರೋ ಎಂಟ್ರಿ ಆಗೋದು, ತೊಂದರೆ ಕೊಡೋದು, ಯಾರಿಗೂ ಅಟ್ಯಾಕ್ ಮಾಡಿಬಿಡೋದು ಅಷ್ಟೆಲ್ಲ ಈಸಿ ಇಲ್ಲ ಅಂತ. ತಮಾಷೆ ಏನು ಅಂತ ಹೇಳಿದ್ರೆ, ಇದೇ ಹೈ ಸೆಕ್ಯೂರಿಟಿ ಬ್ಲಾಕ್ನಲ್ಲಿ ಖೈದಿಗಳ ದರ್ಬಾರ್ ಜೋರಾಗಿದೆ. ನಾವು ನಿಮಗೇನು ತೋರಿಸ್ತಾ ಇದ್ದೀವಿ ನೋಡಿ, ಇದು FIRನ ಕಾಪಿ. ಇದು FIR ಕಾಪಿಯಲ್ಲಿ ಬರ್ತಾ ಇದೆಯಲ್ಲ, ಅದು FIR copy, ಇದು FIR copy. ಇಲ್ಲಿ ಖೈದಿಗಳ ದರ್ಬಾರ್ ಕೂಡ ಜೋರಾಗಿದೆ. ಬಾತ್ರೂಮ್ನ ನೀರಿನ ಪೈಪ್ನಲ್ಲಿ ಮೊಬೈಲ್ಗಳು ಪತ್ತೆ ಆಗ್ತಿವೆ. ಇವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ನೀರಿನ ಒಂದು ಪೈಪ್ ಇರುತ್ತಲ್ಲ, ಮೊಬೈಲ್ಗಳನ್ನ ಪ್ಲಾಸ್ಟಿಕ್ ಕವರಲ್ಲಿ ಸುತ್ತಬಿಡೋದು. ಅಕಸ್ಮಾತ್ ಇಂಥ ರೇಡ್ ಆಯಿತು, ಯಾರೋ ಅಲ್ಲೇ ಸಿಗ್ನಲ್ ಸಿಕ್ಬಿಡ್ತಾವಲ್ಲಿ. ಕಾರಣ ಇದು ಜೈಲಿನ ಅಧಿಕಾರಿಗಳ ಸಹಾಯ ಇಲ್ಲದೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಜೈಲ್ ಅಧಿಕಾರಿಗಳೊಂದು ಸಿಗ್ನಲ್ ಕೊಟ್ಟರೆ ಸಾಕು, ಇಂಥವೆಲ್ಲವನ್ನು ತೊಗೊಂಡು ಹೋಗಿ ಅಡಗಿಸಿಟ್ಬಿಡ್ತಾ ಇದ್ರು. ಎಲ್ಲಿ ಸೆಲ್ಲಲ್ಲಿ ಎಲ್ಲಿ ಹುಡುಕಿದ್ರೂ ಸಿಗಲ್ಲ. ನೋಡಿದ್ರೆ ಬಾತ್ರೂಮ್ ನೀರಿನ ಪೈಪ್ ಒಳಗಡೆ ಇಂಥ ಮೊಬೈಲ್ಗಳು ಪತ್ತೆಯಾಗಿದೆ. ಇಲ್ಲಿ ಜೈಲಲ್ಲಿ 5 ಚಾಕು ಸಿಕ್ಕಿದೆ. ಏನಪ್ಪ ಕೆಲಸ? ಸೆಲ್ಗಳಲ್ಲಿ ಚಾಕುಗಳಿಗೆ ಏನು ಕೆಲಸ? ಅಲ್ಲೇ ಹೆದರ್ಸ್ಬಿಡೋದಾ ಇವರು? ಚಾಕು ತೋರಿಸಿ ತೋರಿಸಿ ಹೆದರಿಸಿ ಹೆದರಿಸಿ ಕೆಲಸ ಮಾಡಿಸ್ಕೊಳ್ಳೋದಾ? 15ಕ್ಕಿಂತ ಹೆಚ್ಚಿನ ಮೊಬೈಲ್ ಫೋನ್ಗಳು ಸಿಕ್ಕಿದೆ. ಅಂದರೆ ಇದು ಏನಾಗುತ್ತೆ ನಿಮಗೆ, ನೂರಾರು ಫೋನ್ ಇರಬಹುದಲ್ಲಿ, ನೂರಾರು ಫೋನ್ ಇರಬಹುದು. ಅದೆಲ್ಲೆಲ್ಲ ಅಡಗಿಸಿಡ್ತಾ ಇದ್ದಾರೋ ಗೊತ್ತಿಲ್ಲ. ಮಣ್ಣಲ್ಲೇ ಎಲ್ಲೋ ಮುಚ್ಚಿಟ್ಟಿರ್ಬೋದು ಒಂದು ಕಡೆ, ಗೊತ್ತಿಲ್ಲ ನಮಗೆ. ಹುಲ್ಲು ಹಾಸಿನಲ್ಲಿ ಎಲ್ಲೋ ಒಂದು ಕಡೆ ಮುಚ್ಚಿಟ್ಟಿರಬಹುದು, ನಮ್ಗೆ ಅದು ಕೂಡ ಗೊತ್ತಿಲ್ಲ ನಮಗೆ. ಸದ್ಯಕ್ಕೆ ರೇಡ್ ಮಾಡಿದಾಗ 15 ಮೊಬೈಲ್ ಸಿಕ್ಕಿದೆ ಅಲ್ಲಿ. ಪೆನ್ ಡ್ರೈವ್ ಸಿಕ್ಕಿದೆ ಅಲ್ಲಿ, ಪೆನ್ ಡ್ರೈವ್ಗಳು ಕೂಡ ಅಲ್ಲಿ ಸಿಕ್ಕಿವೆ.
36,100 ರೂಪಾಯಿ ಕ್ಯಾಶ್ ಸಿಕ್ಕಿದೆ ಅಲ್ಲಿ. 7 ಎಲೆಕ್ಟ್ರಿಕಲ್ ಸ್ಟವ್ಗಳು ಸಿಕ್ಕಿದೆ ಅಲ್ಲಿ. ಅಂದರೆ ಅವ್ರವ್ರ ಅಡುಗೆನ ಅವರವರೇ ಮಾಡ್ಕೊಳ್ಳೋದು. ಹಾಗಾದರೆ ಏನು ಜೈಲು, ಅಂಥ ಜೈಲು ಇಂಥ ಜೈಲು ಅಂತ ಹೇಳ್ತಾರೆ. ಅಡುಗೆ ಯಾರು ಮಾಡಿ ಹಾಕ್ತಾರೆ ಅದನ್ನು ತಿನ್ಬೇಕು ಇವರು, ಅವ್ರವ್ರಿಗೆ ಓನಾಗಿ ಏನೂ ಇಲ್ಲ ಅಂತ ಮಾತಾಡ್ತಾರೆ. ಎಲೆಕ್ಟ್ರಿಕ್ ಸ್ಟವ್ಗಳಿಗೆ ಏನಪ್ಪ ಕೆಲಸ ಹಾಗಾದ್ರಲ್ಲಿ? 7 ಎಲೆಕ್ಟ್ರಿಕ್ ಸ್ಟವ್ಗಳಲ್ಲಿ ಸಿಕ್ಕಿವೆ ಅಲ್ಲಿ, 2 ಇಯರ್ಬಡ್ಸ್ ಸಿಕ್ಕಿದೆ ಅಲ್ಲಿ. ಪವರ್ ಕಂಟ್ರೋಲ್ ರೂಮ್ನಲ್ಲೇ 4 ಮೊಬೈಲ್ ಫೋನ್ಗಳು ಪತ್ತೆಯಾಗಿದೆ. ಪವರ್ ಕಂಟ್ರೋಲ್ ರೂಮ್ನಲ್ಲೇ 4 ಮೊಬೈಲ್ ಫೋನ್ಗಳು ಪತ್ತೆ ಆಗ್ತವಲ್ಲಿ. ಇನ್ಸ್ಟಾಗ್ರಾಮ್ಗಳು ಮತ್ತು ಫೇಸ್ಬುಕ್ನ ಮೆಸೆಂಜರ್ಗಳಲ್ಲಿ ರೌಡಿ ಶೀಟರ್ಗಳು ಮಾತಾಡ್ತಾ ಇದ್ರಂತೆ. ವಾಟ್ಸಪ್ಪಲ್ಲಿ ಮಾತಾಡಿದ್ರೆ ಒಂದು ಪ್ರಾಬ್ಲಮ್ಮು, ಅರ್ಥ ಆಯ್ತಾ? ಮಾಮೂಲಿ ಕಾಲಲ್ಲಿ ಮಾತಾಡಿದ್ರೆ ಒಂದು ಪ್ರಾಬ್ಲಮ್ಮು, SMS ಮಾಡಿದ್ರೆ ಒಂದು ಪ್ರಾಬ್ಲಮ್ಮು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಪ್ರಾಬ್ಲಮ್ಮು, ರಿಟ್ರೈವ್ ಆಗಿಬಿಡುತ್ತೆ ಅಂಥೇಳಿ. ಇನ್ಸ್ಟಾಗ್ರಾಮಲ್ಲೇ ಮಾತಾಡಿಬಿಟ್ರೆ, ಇನ್ಸ್ಟಾಗ್ರಾಮಲ್ಲೇ ಮೆಸೇಜ್ ಮಾಡ್ಕೊಂಬಿಟ್ರೆ ಗೊತ್ತಾಗಲ್ವಲ್ಲ, ಮೆಸೆಂಜರಲ್ಲಿ ಮಾತಾಡ್ಕೊಂಡ್ರೆ ಕಾಲ್ ಮಾಡಿಬಿಟ್ರೆ ಗೊತ್ತಾಗಲ್ವಲ್ಲ. ಇದನ್ನು ಪ್ಲಾನ್ ಮಾಡ್ಕೊಂಡಿದ್ದು ರೌಡಿ ಶೀಟರ್ಗಳು. ತಮಗೆ ಯಾರ ಜೊತೆ ಬೇಕಾಗುತ್ತೋ ಅವ್ರ ಜೊತೆಯಲ್ಲಿ ಚಾಟಿಂಗು ಮಾಡ್ತಾಯಿದ್ರು, ಅದೇ ರೀತಿಲಿ ಮಾತಾಡ್ತಾಯಿದ್ರು ಕೂಡ. ಇನ್ನು ದರ್ಶನ್ ಮತ್ತು ನಾಗಾ ಸೀನಾ ಫೋಟೋ ವೈರಲ್ ಆಯ್ತಲ್ಲ, ದರ್ಶನ್ ಇದ್ದಿದ್ದು, ನಾಗ ಇದ್ದಿದ್ದು, ಅವನಾರ ಕುಳ್ಳ ಸೀನಾ ಇದ್ದಿದ್ದು, ಈ ಫೋಟೋ ವೈರಲ್ ಆಯ್ತಲ್ಲ. ಫೋಟೋ ತೆಗೆದಂಥ ಮೊಬೈಲನ್ನು ಒಡೆದು ಚೂರು ಚೂರು ಮಾಡಿ ಕಮೋಡ್ಗೆ ಹಾಕ್ಬಿಟ್ಟಿದ್ರಂದ್ರೆ ರೌಡಿ ಶೀಟರ್ಗಳು. ಈ ಮೊಬೈಲಿಂದ ಹೀಗಾಯಿತು, ನಾಳೆ ದಿನ ಇದು ಪತ್ತೆ ಹಚ್ಚಿದ್ರು ಕೂಡ ಏನೇನೂ ಸಿಗಬಾರ್ದು ಅಂಥೇಳಿ ಯಾವ ಮೊಬೈಲ್ ಫೋನ್ನಿಂದ ಈ ಮಹಾನ್ ಚಿತ್ರ ಒಂದು ಆಚೆ ಬಂತಲ್ಲ, ಪರಪ್ಪನ ಅಗ್ರಹಾರದಿಂದ ಮಹಾನ್ ಚಿತ್ರ ಒಂದು ಆಚೆ ಬಂತು, ಅದ್ಭುತ ಒಂದು ಟ್ರೇಲರ್ ರಿಲೀಸ್ ಆಯ್ತಲ್ಲ, ಪರಪ್ಪನ ಅಗ್ರಹಾರದ ಟ್ರೇಲರ್ ರಿಲೀಸ್ ಆಯಿತು. ಬರೀ ಫೋಟೋ ಟ್ರೇಲರ್ ಇದು, ವಿಡಿಯೋ ಟ್ರೇಲರ್ ಅಲ್ಲ ಇದು. ಈ ಟ್ರೇಲರ್ ರಿಲೀಸ್ ಆದಮೇಲೆ ಇವನು ಯಾರು, ಇವ್ನು ವಿಲ್ಸನ್ ಗಾರ್ಡನ್ ನಾಗ ಯಾವ ಮೊಬೈಲಿಂದ ಈ ಫೋಟೋ ತೆಗೆದಿದ್ರೋ ಆ ಮೊಬೈಲನ್ನೇ ನುಚ್ಚು ನೂರು ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ಟು ಕಮೋಡ್ಗೆ ಹಾಕಿದ್ದಂತೆ ರೌಡಿ ಶೀಟರ್ಗಳು. 2 ತಂಡವಾಗಿ ಜೈಲಿನಲ್ಲಿ ಸದ್ಯಕ್ಕೆ ಪೊಲೀಸರು ದಾಳಿ ಮಾಡಿದರು. ದಾಳಿ ಮಾಡಿದಾಗ ಇಷ್ಟೆಲ್ಲ ಅಂಶಗಳಲ್ಲಿ ಸಿಕ್ಕಿದೆ. ಕೇಳಿದ್ರೆ ಪರಪ್ಪನ ಅಗ್ರಹಾರ ಹಾಗಿದೆ ಹೀಗಿದೆ, ಜೈಲ್ ಮ್ಯಾನ್ಯುಯಲ್ಲು, ನಾವು ಆ ಊಟ ಬಿಟ್ಟರೆ ಇನ್ಯಾವ ಊಟನೂ ಕೊಡಲ್ಲ, ಹೊರಗಡೆ ಊಟ ತರಿಸಲ್ಲ ನಾವು, ಇದೆಲ್ಲ ಇತ್ತಲ್ಲ ಅಧಿಕಾರಿಗಳದ್ದು ಕಥೆ ಕೋರ್ಟ್ನ ಮುಂದೆ. ಬಟ್ ವಾಸ್ತವ ಹಾಗಿಲ್ಲ. 15 ಫೋನ್ ಸಿಗುತ್ತೆ ಇಲ್ಲಿ, ಚಾಕುಗಳು ಸಿಕ್ಕಿವೆ ಇಲ್ಲಿ, ಪೆನ್ ಡ್ರೈವ್ಗಳು ಸಿಕ್ಕಿದೆ, ಮೊಬೈಲು, ಆನಂತರದಲ್ಲಿ ಎಲೆಕ್ಟ್ರಿಕ್ ಸ್ಟವ್ಗಳು, ಈ ರೀತಿಯಲ್ಲಿ ಬೇಕಾದಷ್ಟು ವಸ್ತುಗಳು ಸಿಕ್ಕಿದೆ. ಹಾಗಾಗಿ ಇಲ್ಲಿ ಎಲ್ಲವೂ ಕೂಡ ಫುಲ್ ಪ್ರೂಫ್, ಇಲ್ಲಿ ಯಾವುದೇ ಒಂದು ಝೀರೋ ಟಾಲರೆನ್ಸ್, ನಾವು ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಇದೆಲ್ಲ ಸುಳ್ಳು ಅಂತ ಈ ದಾಳಿಯಿಂದ ಗೊತ್ತಾಗಿದೆ.